ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ. ಇಂದು ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಧ್ವಜಾರೋಹಣ. ಪಟ್ಟಣದ ವೀರರಾಣಿ ಕಿತ್ತೂರು ಚೆನ್ನಮ್ಮ ವೃತ್ತದಲ್ಲಿ ಲಕ್ಷ್ಮೇಶ್ವರ ತಾಲೂಕಾ ವೀರಶೈವ ಪಂಚಮಸಾಲಿ ಸಂಘದ ವತಿಯಿಂದ ಲಕ್ಷ್ಮೇಶ್ವರ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ಅಧ್ಯಕ್ಷರಾದ ಮಂಜುನಾಥ್ ಮಾಗಡಿಯವರ ನೇತೃತ್ವದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ ಮೂರ್ತಿಗೆ ಪೂಜೆ ಸಲ್ಲಿಸಿ ಬೆಳಗ್ಗೆ 7:30ಕ್ಕೆ ಮಾಜಿ ಸೈನಿಕರ ಮತ್ತು ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗದವರ ಸಮ್ಮುಖದಲ್ಲಿ ಧ್ವಜಾರೋಹಣ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಇಂದು ನಮ್ಮ ಸ್ವತಂತ್ರ ಹೋರಾಟಗಾರರು ತಮ್ಮ ರಕ್ತ ಹರಿಸಿ ಸ್ವತಂತ್ರ ತಂದುಕೊಟ್ಟಿದ್ದಾರೆ. ನಾವು ಇವತ್ತು ಅದನ್ನು ಮರೆತಿದ್ದೇವೆ. ನಾವು ನೆಮ್ಮದಿಯಿಂದ ಜೀವನ ಮಾಡುತ್ತಿದ್ದೇವೆ ಎಂದರೆ ಅದು ನಮ್ಮ ಸೈನಿಕರು ಕಾರಣ. ಅಂತಹ ಸೈನಿಕರಿಗೆ ಒಂದು ಭವನ ನಿರ್ಮಾಣ ಮಾಡಿಕೊಡೋಕೆ ಆಗ್ತಾ ಇಲ್ಲ. ಪುರಸಭೆಯವರಿಗೆ ನಾಚಿಕೆ ಆಗಬೇಕು. ನಾಳೆ ಸ್ವತಂತ್ರ ದಿನ ಇದೆ ಅಂದರೆ ಚೆನ್ನಮ್ಮನ ವೃತ್ತದಲ್ಲಿ ಒಂದು ಬೆಳಕಿನ ವ್ಯವಸ್ಥೆ ಮಾಡೋ ಯೋಗ್ಯತೆ ಇಲ್ಲ. ಎಷ್ಟರ ಮಟ್ಟಿಗೆ ಇವರು ಸ್ವತಂತ್ರ ವೀರರ ಮೇಲೆ ಅಭಿಮಾನ ಇದೆ ಎಂದು ಇದೇ ಸಾಕ್ಷಿ. ಹಾಗಾಗಿ ದೇಶಾಭಿಮಾನದ ಕೊರತೆ ಇದೆ. ಈ ಬಗ್ಗೆ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕಿದೆ ಎಂದು ಸ್ವತಂತ್ರೋತ್ಸವ ದಿನದಂದು ಅಸಮಾಧಾನ ವ್ಯಕ್ತಪಡಿಸಿದರು. ಈ ವೇಳೆ ಪಂಚಮಸಾಲಿ ಸಂಘದ ಹಿರಿಯ ಮುಖಂಡರಾದ ಚಂಬಣ್ಣ ಬಾಳಿಕಾಯಿ, ದೇವಣ್ಣ ಬಳಿಕಾರ್, ನಾಗರಾಜ್ ಚಿಂಚಲಿ, ಮಹದೇವಪ್ಪ ಅಣ್ಣಿಗೇರಿ, ಶಂಕಣ್ಣ ಬ್ಯಾಡಗಿ, ಬಸವರಾಜ್ ಹಿರೇಮನಿ, ಎಸ್ಬಿ ಹಿರೇಮಠ್, ವೀರೇಂದ್ರ ಕುಮಾರ್ ಕಟಗಿ, ಸುರೇಶ್ ಹಟ್ಟಿ, ಮುತ್ತು ನೀರಲಗಿ, ನೀರ್ಲೂಟಿ, ಪವನ್ ಬಂಕಾಪುರ್, ಸಾಗರ್ ಕಲಾಲ್, ಮಂಜುನಾಥ್ ಮುಳಗುಂದ್, ಚಂದ್ರು ಮಾಗಡಿ ಸೇರಿದಂತೆ ಊರಿನ ಗುರು ಹಿರಿಯರು ಉಪಸ್ಥಿತರಿದ್ದರು.